A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ಮುಂಬರುವ ಲೋಕಸಭಾ ಚುನಾವಣೆಯ ನಿಮಿತ್ತ ಏಪ್ರಿಲ್ ಎರಡು ದಿನಗಳ ಕಾಲ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಕನ್ನೊಳ್ಳಿ, ಚಾಂದಕವಟೆ, ಯಂಕಂಚಿ, ಮೋರಟಗಿ, ತಾಂಬಾ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಬ್ಲಾಕ್ ಕಾಂಗ್ರೆಸ್ ಸಮಿತಿ ತಾಲೂಕ ಅಧ್ಯಕ್ಷ ಸುರೇಶ್ ಪೂಜಾರಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ರಾಜಶೇಖರ್ ಕುಂಚಬಾಳ್, ಈ ಬಾರಿ ಕಾಂಗ್ರೆಸ್ ಪಕ್ಷವು ನುಡಿದಂತೆ ನಡೆದಿದೆ. ಪ್ರೊ ರಾಜು ಆಲಗೂರ ಒಬ್ಬ ಒಳ್ಳೆಯ ಧೀಮಂತ ನಾಯಕ ಹಾಗೂ ಪ್ರಬುದ್ಧತೆಯನ್ನು ಒಳಗೊಂಡಂತಹ ವ್ಯಕ್ತಿ. ಈ ಬಾರಿ ವಿಜಯಪುರ ಜಿಲ್ಲೆಯ ನೂತನ ಸಂಸದರಾಗಿ ಪ್ರೊಫೆಸರ್ ರಾಜು ಆಲ್ಗೂರವರನ್ನು ಆಯ್ಕೆ ಮಾಡುವ ಜವಾಬ್ದಾರಿ ಎಲ್ಲ ಕಾರ್ಯಕರ್ತರ ಮೇಲಿದೆ. ಅವರ ಗೆಲುವಿಗಾಗಿ ಹಗಲಿರುವೆನ್ನದೆ ಎಲ್ಲರೂ ಶ್ರಮಿಸೋಣ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಿದ್ದಣ್ಣ ಬುಳ್ಳ, ಅರವಿಂದ ಹಂಗರಗಿ, ಪ್ರವೀಣ್ ಕಮಟಗೊಂಡ್, ಮಹಮ್ಮದ್ ಪಟೇಲ್ ಬಿರಾದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ, ವಸೀಂ ಗೋಗಿ.
ಲೋಕಸಭಾ ಚುನಾವಣೆ ಗಾಳಿ ಪ್ರಾರಂಭವಾಗಿದೆ. ರಾಜ್ಯ ಅಂತ ತೆಗೆದುಕೊಂಡಾಗ ನನ್ನ ಕರ್ನಾಟಕ ರಾಜ್ಯದ ಬಗ್ಗೆ ನಾನು ಮಾತನಾಡಬೇಕಪ್ಪ ಅಂತಂದ್ರೆ, ನಿಜವಾಗಲೂ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿರ್ಬೋದು, ಕಾರ್ಯಕರ್ತರಿರ್ಬೋದು, ನಾವೆಲ್ಲರೂ ಒಂದು ರೀತಿ ಹೆಮ್ಮೆ ಪಡ್ತಾ ಇದ್ದೀವಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಮತ್ತು ಆ ಕಾಂಗ್ರೆಸ್ ಸರ್ಕಾರದ ಮುಂದಾಳತ್ವ ವಹಿಸಿದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು, ಮುಖ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸರ್ ಇರ್ಬೋದು, ಹಾಗೂ ಎಲ್ಲ ಸಚಿವರು, ಶಾಸಕರ ಒಂದು ಮುಂದಾಲೋಚನೆ ಹಾಗೂ ನಮ್ಮ ನಾಯಕರ ಒಂದು ನುಡಿದಂಥ ನಡೆದಂಥ ಸರ್ಕಾರ, ಹಿಂದೆ ಚುನಾವಣೆ ಪ್ರಣಾಳಿಕೆ ಘೋಷಣೆ ಮಾಡಿದಂಥ ಎಲ್ಲ ಐದು ಭಾಗ್ಯಗಳನ್ನು ಬಡವರಿಗೂ ಮಧ್ಯಮ ವರ್ಗಕ್ಕೂ ನೀಡಿದಂಥ ಒಂದು ಶ್ರೇಯಸ್ಸು ಹಾಗೂ ಆ ಆ ಫಲಾನುಭವಿಗಳು, ಆ ಗ್ಯಾರಂಟಿ ಐದು ಗ್ಯಾರಂಟಿ ಯೋಜನೆಗಳನ್ನು ಪಡೆದಂಥ ಫಲಾನುಭವಿಗಳು ನೂರಕ್ಕೆ ನೂರು ನಮ್ಮ ಸರ್ಕಾರವನ್ನು ಬೆಂಬಲಿಸ್ತಾರೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ನಾವು ಈ ಒಂದು ಲೋಕಸಭಾ ಚುನಾವಣೆಯನ್ನು ಎದುರಿಸಿದ ಎದುರಿಸ್ತಾ ಇದ್ದೀವಿ ಅಂತ ಹೇಳಿದ್ರು ತಪ್ಪಾಗಲ್ಲ.
ಸರ್ ಆಲ್ಗೂರವರ ಗೆಲುವು ನಿಶ್ಚಿತ ಅಂತೇಳಿ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಬಿಜಾಪುರ ಜಿಲ್ಲೆಯಲ್ಲಿ ಬದಲಾವಣೆಯ ಗಾಳಿ ಬೀಸುತ್ತಿದೆ. ಕಾರ್ಯಕರ್ತರಲ್ಲಿ ಹುಮ್ಮಸ್ಸು, ನಾಯಕರು ನೀಡಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳ ಫಲ, ಇವೆಲ್ಲವುಗಳನ್ನು ಕ್ರೋಢೀಕರಿಸಿ ಈ ಬಾರಿ ಗೆಲುವು ಅತ್ಯಂತ ಸುಲಭ ಅಂತಕ್ಕಂಥದ್ದು ಇದ್ದರೂ ಕೂಡ ಕಾರ್ಯಕರ್ತರು ಅತ್ಯಂತ ಚುರುಕಿನಿಂದ ಕೆಲಸ ಮಾಡಬೇಕಾಗಿದೆ.
ಎಲ್ಲರೂ ಇದು ಒಂದು ನೆಟ್ವರ್ಕ್. ಈ ನಾಳೆ ನಡೀತಕ್ಕಂಥ ಮೂರು ಎರಡನೇ ತಾರೀಕು ಎರಡು ಮತ್ತು ಮೂರು ತಾರೀಕುಗಳು, ಮೂರು ತಾರೀಕಿನಂದು ಈ ಜಿಲ್ಲೆಯ ಹೆಮ್ಮೆಯ ನಾಯಕರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ರವರು, ಶಿವಾನಂದ ಪಾಟೀಲ್ರವರು ಹಾಗೂ ಎಲ್ಲ ಶಾಸಕರ ನೇತೃತ್ವದಲ್ಲಿ ಸಿಂದಗಿ ಮತಕ್ಷೇತ್ರದಲ್ಲಿ ಕನ್ನಡಿಯಿಂದ ಪ್ರಾರಂಭ ಆಗ್ತದೆ. ತದನಂತರದಲ್ಲಿ ವಿವಿಧ ಜಡ್ ಪಿ ಕ್ಷೇತ್ರಗಳಲ್ಲಿ ಎರಡು ಹಾಗೂ ಮೂರನೇ ತಾರೀಕಿಗೆ ಕಾರ್ಯಕರ್ತರ ಹಾಗೂ ಮುಖಂಡರ ಒಂದು ಸಭೆ ಸಮಾಲೋಚನೆ ಆಗ್ತದೆ. ತದನಂತರದಲ್ಲಿ ಪ್ರತಿ ಬೂತಿಗೂ ಕಾರ್ಯಕರ್ತರು ಯಾವ ರೀತಿಯಾಗಿ ಎಮ್ ಎಲ್ ಎ ಇಲೆಕ್ಷನ್ಗಳನ್ನು ಮಾಡಿದ್ದೀವಿ, ಸ್ಥಳೀಯ ಸಂಸ್ಥೆಗಳ ಇಲೆಕ್ಷನ್ಗಳನ್ನು ಮಾಡಿದ್ದೀವಿ, ಅದೇ ರೀತಿ ಕೂಡ ಎಂ ಪಿ ಇಲೆಕ್ಷನ್ನು ಕೂಡ ಪ್ರತಿ ಮನೆ ಮನೆಗೆ ತೆರಳಿ ಈ ಒಂದು ಮತಯಾಚನೆ ಮಾಡುವಂಥ ಒಂದು ನೆಟ್ವರ್ಕನ್ನು ಕಾಂಗ್ರೆಸ್ ಪಕ್ಷ ಈ ಬಾರಿ ರೂಪಿಸಿಕೊಂಡಿದೆ. ಯಾಕೆಂದರೆ ಎಂ ಪಿ ಇಲೆಕ್ಷನ್ ಅಂತಂದರೆ ಎಲ್ಲೋ ಕುಂತು ನಮ್ಮ ಮನ್ಯಾಗ ಮಕ್ಕೊಂಡ್ರೆ ಆರಿಸ್ಬರ್ತೀನಿ, ಯಾರ್ದೋ ಹೆಸರು ಹೇಳಿ ಓಟ್ ಹಾಕ್ತಾರೆ ಅಂತಕ್ಕಂಥದ್ದು ವಿರೋಧ ಪಕ್ಷದ ಕೆಲಸವಾಗಿದ್ದರೂ ಕೂಡ ನಾವು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಪಕ್ಷ, ನುಡಿದಂತೆ ನಡೆದ ಸರ್ಕಾರ. ಯಾವುದೇ ಸುಮಾರು ಆರುನೂರು ಕಳೆದ ಬಾರಿ ಈಗ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.